ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ.
ಮಾತಾಡಲ್ಲ.
ಗಮನ ಸೆಳೆದ ಅಜ್ಜನ ರೊಟ್ಟಿ ಜಾತ್ರೆ ಮೆರವಣಿಗೆ ಮದಲಮಟ್ಟಿ ಗ್ರಾಮಸ್ಥರಿಂದ.
ಮಾತಾಡಲ್ಲ. ನಮ್ಮ ಮದಲಮಟ್ಟಿ ಗ್ರಾಮದಿಂದ ಈಗ ಎಲ್ಲ ಜನರು ಆಗಮಿಸಿದ್ದಾರೆ.
ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ 159ನೇ ಜಯಂತಿ ಹಾಗೂ ಪರಮಪೂಜ್ಯ ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ 81ನೇ ಜಯಂತಿ ಮಹೋತ್ಸವ ಹಾಗೂ ಮೂರನೇ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ ಮತ್ತು ಗುರುದೇವ ಮಂದಿರ ಕಳಸಾರೋಹಣ, ಗುರುಭವನ ಲೋಕಾರ್ಪಣೆ ಮತ್ತು ಗ್ರಂಥಗಳ ಲೋಕಾರ್ಪಣೆ ಹಾಗೂ ಮಕರ ಸಂಕ್ರಮಣ ಮಹೋತ್ಸವ.
ಅವರು ಬ್ರಹ್ಮಾನಂದ ಆಶ್ರಮಕ್ಕೆ ಸದ್ಯಕ್ಕೆ ನಮ್ಮ ಪಾದಯಾತ್ರೆ ಚಾಲು ಆಗುತ್ತದೆ. ಆದ್ದರಿಂದ ಎರಡು ಸಾಲ ಎರಡು ಸಾಲಾಗಿ ನಾವು ಒಂದು ಉತ್ತಮ ರೀತಿಯಿಂದ ಈ ಕಾರ್ಯವನ್ನು ನಾವು ಮಾಡುತ್ತೇವೆ ಅಂತ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ಮದಲಮಟ್ಟಿ ಗ್ರಾಮದ ಭಕ್ತರಿಂದ ಅಜ್ಜನ ರೊಟ್ಟಿ ಜಾತ್ರೆ ಮೆರವಣಿಗೆ. ಮಹಿಳೆಯರು ತಲೆ ಮೇಲೆ ಬುತ್ತಿಯನ್ನು ಇಟ್ಟುಕೊಂಡು ರಬಕವಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಪಾದಯಾತ್ರೆ ಮೂಲಕ ಸಕಲ ವಾದ್ಯ ಮೇಳದೊಂದಿಗೆ ಹಳೆ ಬಸ್ ನಿಲ್ದಾಣ ಮತ್ತು ಬ್ರಹ್ಮಾನಂದ ವೃತ್ತ ಹಾಯ್ದು ಶ್ರೀ ಗುರುದೇವ ಬ್ರಹ್ಮಾನಂದಾಶ್ರಮದವರೆಗೆ ಶ್ರೀ ಗುರುದೇವ ಬ್ರಹ್ಮಾನಂದರ ಸ್ಮರಣೆ ದಾರಿಯುದ್ದಕ್ಕೂ ಮಾಡುತ್ತಾ ವಿಜೃಂಭಣೆಯಿಂದ ಜರುಗಿತು.
ಇವತ್ತಿನ ದಿನ ಏನ ರಬಕವಿ ನಗರದ ಬ್ರಹ್ಮಾನಂದ ಆಶ್ರಮದ ಪೂಜ್ಯರದ ಏನ ಪಟ್ಟಾಭಿಷೇಕ ನಡೆದೈತಿ ಮತ್ತು ಕಳಸಾರೋಹಣ ಕಾರ್ಯಕ್ರಮಕ್ಕೆ ಮೊದಲಮಟ್ಟಿ ವತಿಯಿಂದ ಎಲ್ಲ ಸದ್ಭಕ್ತರ ರೊಟ್ಟಿ ಬುತ್ತಿಯನ್ನ ತೊಗೊಂಬರ್ಬೇಕಂತೇಳಿ ನಮಗೂ ಆಜ್ಞೆ ಆಗಿತ್ತು. ಆದ ಕಾರಣ ಇವತ್ತಿನ ದಿನ ನಾವು ರವಿವಾರ ದಿನಾಂಕ 5/12/24ರಂದ ಮದಲಮಟ್ಟಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡಿ, ಮಹಿಳೆಯರು ಮತ್ತು ತಾಯಂದಿರು ಎಲ್ಲರೂ ಕೂಡಿ ರೊಟ್ಟಿ ಬುತ್ತಿ ಜಾತ್ರೆಯನ್ನು ನಾವೆಲ್ಲರೂ ಮಾಡಿದ್ವಿ.
ನಂತರ ಆಗಮಿಸಿದ ಭಕ್ತರಿಗೆ, ಮಹಿಳೆಯರಿಗೆ ಮತ್ತು ಭಕ್ತಿ ರೊಟ್ಟಿ ಬುತ್ತಿ ಪೂಜೆ ಆರತಿ ಮಾಡಿ ಬರಮಾಡಿಕೊಂಡರು. ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಎಲ್ಲ ಅಜ್ಜನ ಜಾತ್ರೆಗೆ ಪಾಲ್ಗೊಂಡ ಭಕ್ತರನ್ನು ಹೃದಯಪೂರ್ವಕ ಬರಮಾಡಿಕೊಂಡರು. ನಂತರ ಬಂದಂಥ ಭಕ್ತರಿಗೆ ಪೂಜ್ಯರಿಂದ ಪರಿಚಾಮೃತ ಚರಿತ್ರೆ ಪ್ರವಚನ ಮತ್ತು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರಿಗೆ ನಂತರ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮಕ್ಕೆ ಅದ್ಧೂರಿಯಾಗಿ ತಲುಪಿದರು.
ಸುಮಾರು ಇಲ್ಲಿ ಒಂದು 300ರಿಂದ 400 ಮಹಿಳೆಯರು ಮನೆಯಲ್ಲಿ 20 ಕನಿಷ್ಠ 25 ರೊಟ್ಟಿಗಳನ್ನು ಮಾಡ್ಕೊಂಡು ನಾವು ಈಗಾಗಲೇ ಒಂದು ತಾಟಡಿ ಮುಖಾಂತರ ಆಶ್ರಮಕ್ಕೆ ಹೋಗ್ಬೇಕಂತ.
ನಂತರ ಪರಮಪೂಜ್ಯ ಶ್ರೀಗಳ ಆಶೀರ್ವಚನ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕೆಂದು ಹೇಳಿದರು. ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು 6:30ಕ್ಕೆ ಕಾರ್ಯಕ್ರಮಕ್ಕೆ ಅತಿಥಿಗಳ ಆಗಮಿಸಿದ ಪರಮ ಪೂಜ್ಯರಿಂದ ಆಶೀರ್ವಚನ ಸಾವಿರಾರು ತಾಯಂದಿರು ಭಕ್ತರು ಕೇಳಿ ಪೂಜ್ಯರ ಆಶೀರ್ವಚನ ಕೇಳಿ ಪುನೀತರಾಗಬೇಕು. ಮತ್ತು ಸುಮಾರು 14/1/2025ರ ತನಕ ನಡೆಯುವ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಜ್ಜನವರ ಆಶೀರ್ವಾದ ಪಡೆದುಕೊಳ್ಳಬೇಕು ಎಂದು ಕಮಿಟಿಯವರು ಹೇಳಿದರು. ನಂತರ ಪ್ರಸಾದ ಕೂಡ ಇರುತ್ತದೆ, ಸ್ವೀಕರಿಸಬೇಕಾಗಿ ಎಂದು ಹೇಳಿದರು. ವರದಿಗಾರರು ಸಂಗಪ್ಪ ಪಿಚ್ಚತಿರುಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಇವತ್ತಿನ ದಿನ ಏನ ರಬಕವಿ ನಗರದ ಬ್ರಹ್ಮಾನಂದ ಆಶ್ರಮದ ಪೂಜ್ಯರದ ಏನ ಪಟ್ಟಾಭಿಷೇಕ ನಡೆದೈತಿ ಮತ್ತು ಕಳಸಾರೋಹಣ ಕಾರ್ಯಕ್ರಮಕ್ಕೆ ಮದಲಮಟ್ಟಿ ವತಿಯಿಂದ ಎಲ್ಲ ಸದ್ಭಕ್ತರ ರೊಟ್ಟಿ ಬುತ್ತಿಯನ್ನು ತೊಗೊಂಬರ್ಬೇಕಂತೇಳಿ ನಮಗೂ ಆಜ್ಞೆ ಆಗಿತ್ತು. ಆದ ಕಾರಣ ಇವತ್ತಿನ ದಿನ ನಾವು ರವಿವಾರ ದಿನಾಂಕ 5/12/24ರಂದು ಮದಲಮಟ್ಟಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡಿ, ಮಹಿಳೆಯರು ಮತ್ತು ತಾಯಂದಿರು ಎಲ್ಲರೂ ಕೂಡಿ ರೊಟ್ಟಿ ಬುತ್ತಿ ಜಾತ್ರೆಯನ್ನು ನಾವೆಲ್ಲರೂ ಮಾಡ್ಲಿಕ್ಕೆ ಸುಮಾರು ಇಲ್ಲಿ ಒಂದು 300ರಿಂದ 400 ಮಹಿಳೆಯರ ಮನೆಯಲ್ಲಿ 20 ಕನಿಷ್ಠ 25 ರೊಟ್ಟಿಗಳನ್ನು ಮಾಡ್ಕೊಂಡು ನಾವು ಈಗಾಗಲೇ ಕಾಲ್ನಡಿಗೆ ಮುಖಾಂತರ ಆಶ್ರಮಕ್ಕೆ ಹೋಗ್ಬೇಕಂತ ಹೊಂಟೀವಿ.
ಬ್ರಹ್ಮಾನಂದ ಆಶ್ರಮದ ಗುರುಭವನದ ಲೋಕಾರ್ಪಣೆಯ ಶುಭ ಸಂದರ್ಭದಲ್ಲಿ ರೊಟ್ಟಿ ಪ್ರಸಾದವನ್ನ ಉತ್ಸವದ ಮೂಲಕವಾಗಿ ತೆಗೆದುಕೊಂಡು ಬಂದಿರತಕ್ಕಂಥ ಮದಲಮಟ್ಟಿ ಗ್ರಾಮದ ಎಲ್ಲ ತಾಯಂದಿರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ, ತಮ್ಮೆಲ್ಲರ ಪ್ರೀತಿಗೆ ಭಕ್ತಿಗೆ ಧನ್ಯವಾದಗಳನ್ನು ಹೇಳಿ, ಕಾರ್ಯಕ್ರಮದ ವಿಶೇಷತೆಗೆ ನೀವೆಲ್ಲರೂ ಕೂಡ ಕಾರಣೀಭೂತರಾದರೆ ಎನ್ನುವ ಸಂತೋಷಕರ ಭಾವನೆಯನ್ನು ವ್ಯಕ್ತಪಡಿಸಿ, ಗ್ರಾಮದ ಹಿರಿಯರು ತಮ್ಮೆಲ್ಲರನ್ನ ಮುಂದು ಮಾಡಿಕೊಂಡು ಈ ರೊಟ್ಟಿ ಜಾತ್ರೆಗೆ ಒಂದು ವಿಶೇಷ ಮೆರಗನ್ನು ತಂದುಕೊಟ್ಟಿದ್ದಾರೆ. ಮದಲಮಟ್ಟಿ ಗ್ರಾಮದ ಎಲ್ಲ ಹಿರಿಯರಿಗೆ, ವಿಶೇಷವಾಗಿ ಎಲ್ಲ ಯುವ ಮಿತ್ರರಿಗೆ, ತಾಯಂದಿರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನ ಕೋರ್ತಾ, ಈಗ ತಮ್ಮೆಲ್ಲರಿಗೂ ತಂದಿರತಕ್ಕಂತಹ ಬುತ್ತಿಯ ಪೂಜೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಲಾಗ್ತದೆ. ನಂತರದಲ್ಲಿ ಸಾಲಾಗಿ ಕೆಳಗಡೆ ಇರ್ತಕ್ಕಂಥ ದಾಸೋಹ ಕೋಲಿಯಲ್ಲಿ ತಮ್ಮ ರೊಟ್ಟಿಯನ್ನು ಇಳುಕೊಳ್ತಾರೆ. ಸಮಾಧಾನವಾಗಿ ಶಾಂತ ರೀತಿಯಿಂದ ತಾವು.